ಹಲೋ ಹಾ ಹೇಳಿ ಫೋನ್ ಮಾಡಿದೆ ನಿಮ್ಗೆ ಬೆಳಗ್ಗೆ ಏನ್ ಮಾಡ್ಲಿ ಅಂದ್ರೆ ಮಗಳು ಮಾತಾಡ್ಸಿ ಅಂತ ಹೇಳಿದೆ ನಾನು ದುಡ್ಡು ಕೇಳಕ್ ಫೋನ್ ಫೋನ್ ಮಾಡಿದೆ ಒಂದ್ ನಿಮಿಷ ಒಂದ್ ನಿಮಿಷ ಒಂದ್ ನಿಮಿಷ ನನಗಿರೋ ನಿಮ್ಗೆ ಕಲ್ಪನೆ ಇಲ್ಲ ಅಂತ ಹೊತ್ತೆ ಹೇಳಿದೀನಿ ಈಗ ಕೇಳಿಸ್ಕೊಡಿ ಪಾಯಿಂಟ್ ನಂಬರ್ ಒನ್ ಜೊತೆ ಇರೋದು ಅಂತಾಗಿ ನಾನು ಕೈ ಜೊತೆ ಜೊತೆಲೆ ಇದ್ರಿ ಆಯ್ತಾ ಅವಾಗ ಮನೆ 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 ಮನೆಗೂ ಬಂದಾಯ್ತು ಅವನ್ ಹೊತ್ತ ಅನ್ಬಿಟ್ಟು ಹೊರಟ್ರಿ ನೀವು ಡಿಸ್ಟೆನ್ಸ್ ನೀವೆಲ್ಲ ಮಾತಿರ್ತೀರಿ ಕೂಲಿ ತರ ಸಾಕೊಳ್ಳೆ ಮಗನಾಗಿ ಅಲ್ವೇ ಅಲ್ವಾ ಸೊ ಒಂದ್ ನಂಗೆ ಗೊತ್ತಿತ್ತು ಇಷ್ಟರಲ್ಲೇ ಮಗಳ್ ಹುಷಾರ್ ಇಲ್ಲ ಅನ್ನೋದು ಒಂದು ಇಶ್ಯೂ ಮಾಡಿ ಬಂದೇ ಬರ್ತಾರೆ ಬೇಕು ಅಂತ ಕ್ರಿಯೇಟ್ ಮಾಡಿ ನೀವು ತುಂಬಾ ಕಿಲಾಡಿ ಅನ್ಕೊಂಡಿದೀರಿ ನೋಡಿ ನೀವು ನೋಡಿ ದರ್ಶನ್ ಎಪಿಸೋಡ್ಸ್ ಅದು ಇದು ಎಲ್ಲ ನೋಡಿ ಆತರ ಇರ್ಬೇಕಿತ್ತು ನಾನು ಹಂಗಿಲ್ವೇ ನಾನು ದುಡ್ಡಿಲ್ಲ ದುಡ್ಡಿದ್ರು ಹಂಗೆಲ್ಲ ಮಾಡಲ್ಲ ನಾನು ಸರಿಯಾಗಿ ಯೋಚನೆ ಮಾಡ್ತೀನಿ ಸರಿಯಾಗಿ ಹೇಳ್ತೀನಿ ತಾಳ್ಮೆ ಬೇಕಿಂತ ಟೈಮ್ ಅಲ್ಲಿ ನಿಮ್ಗೆ ನನಗೆ ಗೊತ್ತಿಲ್ಲ ಗೊತ್ತಾಗೋದು ಏನೇನಿದೆ ಅಂತ ಎಲ್ಲ ರೆಕಾರ್ಡ್ ಇಟ್ಕೊಳಿ ಎಲ್ಲ ಇಟ್ಕೊಳ್ಳಿ ಮಾಡ್ಕೊಳ್ಳೋದು ನನ್ಗೆ ಎಷ್ಟು ಲಾಸ್ ಅಂತ ನಿಮ್ ಕಲ್ಪನೆಯೂ ಇಲ್ಲ ಆಯ್ತಾ ಅಡಿಗೆ ಮಾಡ್ಕೊಡೋದು ನಾನು ಬಹಳಷ್ಟು ಜನಕ್ಕೆ ಮೆಸೇಜ್ ಮಾಡ್ಬೇಕು ಬಹಳಷ್ಟು ಜನಕ್ಕೆ ನನ್ಗೆ ಮೊಬೈಲ್ ಎಲ್ಲ ಇಟ್ಕೊಂಡಿದ್ರಿ ಎಲ್ಲ ನಂಬರ್ಗಳು ಇನ್ನೊಂದು ಮತ್ತೊಂದು ಎಲ್ಲವೂ ಗೊತ್ತು ನಿಮಗೆ ನಾನು ಏನು ದರಿದ್ರಕ್ಕೆ ಹೋಗ್ತಾನೆ ಇಲ್ಲ ಅದು ಗೊತ್ತು ಆದ್ರೂ ನಾನು ಕಂಟ್ರೋಲ್ ತಗೋಬೇಕು ನಾನು ಕಂಟ್ರೋಲ್ ತಗೊಳಕ್ ಆಗಲ್ಲ ಇದ್ರೆ ನಾನು ಸಾಯೋದ್ರೊಳಗೆ ಒಂದಷ್ಟು ಮಾಡಿ ಕೊಟ್ಬಿಟ್ಟು ಸತ್ರ ಸಾಕಾಗಿದೆ ನಂಗೆ ಅದೊಂದೇ ಟಾರ್ಗೆಟ್ ಇಟ್ಕೊಂಡಿರೋದು ನಾನು ಹ್ಮ್ ಹೇಳಿ ಮಾತಾಡಿ ಮುಂದೆ ನೆಕ್ಸ್ಟ್ ಏನ್ ಮಾಡ್ಬೇಕಂತ ಹೇಗಿದಿರಿ ಅಭಿಪ್ರಾಯಗಳು ಬದಲಾಗದು ಇದು ಅದನ್ನ ಊಟಕ್ಕೂ ಗತಿ ಇಲ್ಲ ಏನೇನೋ ಮಾಡ್ಕೊಂಡು ಕೂತಿದ್ದೀನಿ ನಾನು ಕೆಲಸ ಮುಗಿಸಿ ಕೊಡೋರು ಕೊಟ್ಬಿಟ್ಟು ನಿಮ್ಗೆ ಒಂದಷ್ಟು ಉಳಿಸ್ಬಿಟ್ಟು ನಿಮ್ಗೆ ಮಗಳ ದುಡ್ಡು ಕೊಟ್ಬಿಟ್ಟು ಅವತ್ ನೈಟೇ ಸಾಯ್ಬೇಕು ಅಂತ ನನ್ನ ಆಸೆ ಇದು ಗೊತ್ತಿದ್ರೆ ನೀವೆಲ್ಲ ಟೆಕ್ನಿಕ್ ಗೊತ್ತಿದ್ರು ನನ್ನ ಕಂಟ್ರೋಲ್ ತಗೊಂಡು ನಿಮ್ದು ಏನೋ ತರಲಿದೆ ಅಡುಗೆ ಮಾಡ್ಕೊತೀನಿ ಎಷ್ಟು ವರ್ಷಗಳಾಗೋಯ್ತು ಒಂದೇ ಅವಾಗ ಮತ್ತೆ ಮನೆ ಅಲ್ಲಿ ರೆಡಿ ಮಾಡಿ ಐಟಮ್ಸ್ ಎಲ್ಲ ಒಂದ್ ಕಡೆ ಸೇಫ್ ಮಾಡಿಟ್ಟಿದೀನಿ ಈಗ ನಾನು ಬಿಸ್ನೆಸ್ ಮಾಡಿ ಯಾರು ಕೊಡ್ಬೇಕು ನೋಡ್ಬೇಕು ನಾನು ನೀಚೆ ಹಾಕ್ತೀನಿ ನಾನು ನೀಚೆ ಅಲ್ಲ ಹೋಗು ಅಂದ್ರಿ ಬಂದೆ ಹುಷಾರಿಲ್ಲ ನಿನ್ ಹೋಗಿ ನೀನ್ ಸುಧಾರ್ ಕುಮಾರ್ ಅಂದ್ರೆ ಬಂದೆ ಬಂದ್ಮೇಲೆ ನೀವೇ ಸರಿ ಕೇಳಿಸ್ಕೊಳ್ರಿ ಈಗ ನಾನು ಕೇಳಿಸ್ಕೋಬೇಕು ಒಂದೇ ಒಂದ್ ಪಾಯಿಂಟ್ ನೀವು ಬಂದ್ರಿ ನಿಮ್ ಪಾಯಿಂಟ್ಸ್ ಎಲ್ಲ ನೀವು ಕ್ಲಿಯರ್ ಆಗಿ ಹೇಳ್ತಿದ್ರಿ ನಾನು ನಿಮ್ಗೆ ನಾಳೆ ಒಂದ್ ಮೆಸೇಜ್ ಕಳಿಸ್ತೀನಿ ನೋಡಿ ನನ್ಗೆ ಟೈಮ್ ಇರ್ಲಿಲ್ಲ ನನ್ಗೆ ನನ್ ಬಿಕ್ ಬೇಡದ್ದು ನಿಮ್ಗೆ ಏನೋ ಒಂದು ಸ್ಮಾರ್ಟ್ ಬಿಕ್ ಸಾಯ್ಬೇಕು ಏನು ತಪ್ಪು ಮೇಲೆ ಗೊತ್ತಾಕೊಂಡು ಹೇಳ್ತಿದ್ದೀನಿ ಇವಾಗ ಈ ಮಗು ಇಟ್ಕೊಂಡು ನೆಪ ಮಾಡ್ಕೊಂಡು ಹೇಳ್ತಿದ್ದೀನಿ ಅಂತ ಅಷ್ಟೇ ಅದು ಸ್ಕೀಮು ನಿಮ್ಗೆ ಒಂದ್ ಕಡೆ ಇರಕ್ಕ ಅಲ್ಲಿರ್ಬೇಕು ಇಲ್ಲಿರ್ಬೇಕು ರೂಮ್ ಗಳು ಮಾಡ್ಕೊಂಡು ಹೋಟೆಲ್ ರೂಮ್ ಅಲ್ಲಿ ಯಾವ ಹುಡುಗಿಗೆ ಯಾವ ಸುತ್ತ ಮಾಡ್ಬೇಕು ಯಾವ ಹುಡುಗನ್ ಕತ್ಕೋಬೇಕು ಯಾರ ಜೊತೆ ಏನ್ ಮಾಡ್ಕೋಬೇಕು ಅಂತ ನನ್ಗೆ ಪ್ಲಾನ್ಗಳು ಓಕೆ ಇಲ್ಲ ಇಲ್ಲ ತಪ್ಪು ಮತ್ತೆ ತಪ್ಪು ನಾನು ಆತರ ಹೇಳ್ತಿಲ್ಲ ನಾನು ಹೇಳ್ತಿರೋದೇ ಬೇರೆ ನಿಮ್ಗೆ ಅದು ನಾಳೆ ಮೆಸೇಜ್ ಆಗಲ್ಲ ಅಂದ್ರೆ ಇನ್ನೇನು ಅರ್ಥ ಅದ್ ನಾನು ನಾಳೆ ಮೆಸೇಜ್ ಅಲ್ಲಿ ಕಳಿಸ್ತೀನಿ ನನ್ ಬಿ ಪ್ರೈಸ್ ಮಾಡಿಸ್ಕೊಡಿ ನಂಗೆ ತುಂಬಾ ಸುಸ್ತಲ್ಲಿ ಇದ್ರಿ ಹಾ ಬದುಕೋಕೆ ಸಹಾಯಕವಾಗದೆ ಹಿಂಗಿದೀನಿ ಈ ತರ ಇದೀನಿ ಆಯ್ತಾ ಹ್ಮ್ ಹೇಳಿದೀನಿ ಈ ಟೈಮಲ್ಲಿ ಬಿಸ್ನೆಸ್ ಆಗೋವರೆಗೂ ತಾಳ್ಮೆಯಿಂದ ಇರಬೇಕು ಅಂತ ಹೇಳಿದೀನಿ ಒಂದೊಂದು ರೂಪಾಯಿಗೂ ಸಾಯ್ತಾ ಇದ್ದೀನಿ ಮಧ್ಯಾಹ್ನ ಇಷ್ಟೆಲ್ಲ ಮೂರ್ ಮೂರ್ ಕೇಸ್ಕೊಂಡ್ರೆ ಕಸ ಮಾಡಕ್ಕಾಗಲ್ಲ ಆಯ್ತು ಏನೋ ಮಾಡಿಪ್ಪ ಮಾತಾಡಿದ್ರಿ ಅದಕ್ಕೆ ಹೊರಗೆ ಬಂದಿದ್ದು ಅದಕ್ಕೆ ಆಯ್ತು ಸಂತೋಷ ನಾಳೆ ಒಂದು ಡೀಟೇಲ್ ಮೆಸೇಜ್ ಕಳಿಸ್ತಾ ಇದೀನಿ ನೋಡ್ಬರ್ತೀವಿ ನೀವು ಓದ್ಬೇಕು ನೀವ್ ಅದನ್ನು ಓದಿ ನಿಮ್ಮ ನೀವು ಓದ್ಬೇಕ್ರಿ ನೀವು ತಿಳ್ಕೋಬೇಕು ಏನ್ ಕಷ್ಟಗಳಿದೆ ಅಂತ ಗಂಟಾ ಕಷ್ಟದಿದ್ದಾಗ ನನ್ ಜವಾಬ್ದಾರಿಗಳು ಏನು ಅಂತ ತಿಳ್ಕೋಬೇಕು ನಾನು ಬರೀ ಲೆಟರ್ ಬರೀ ಏನು ಅಂತ ಬರ್ದೇ ಬರ್ತೀನಿ ಕಳಿಸ್ತೀನಿ ನೋಡಿ ಮಯೂರ ಶುರು ಆಗ್ಬೋದು ಒಳ್ಳೇದಮ್ಮ ಒಳ್ಳೇದನ್ನ ಬಿಡಿ ನಾಳೆ ನನ್ ಜೊತೆ ಸಂಸಾರ ಮಾಡಕ್ ಆಗಲ್ಲೂಪು ಹೇಳಿ ನೋಡ್ರಿ ನನ್ಗೆ ಆಯ್ತು ನಮ್ ಇಬ್ ಬೇಡ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ಗೆ ಅವ್ರಿಗೆ ಒಂದ್ ನಾನ್ ನನ್ನ ನೋಡಿದ್ರು ಆಗಲ್ಲ ಅನ್ನೋದು ಗೊತ್ತಾಗ್ಬಿಟ್ಟಿದೆ ನನ್ ಬಿಟ್ ಹಾಕಿ ನನ್ನನ್ ಬಿಟ್ ಹಾಕಿ ಮಗಳನ್ನ ನೋಡಕ್ ಕೇಳಿ ಅಂತಾನೆ ಹೇಳಿದ್ ನಾನು ಅವತ್ತು ಆಯ್ತು ನಿಮ್ದು ನೀವು ಮಾತಾಡಿ ನನ್ ನಾಳೆ ಮೆಸೇಜ್ ಕೊಡ್ತೀನಿ ಅಷ್ಟೇ ತಾನೇ ನಿಮ್ಗೆ ಫ್ರೀ ಆಗಿರ್ಬೇಕು ಅಂತಾನೆ ನಾನ್ ಬಿಟ್ಟಿರೋದು ನಾನ್ ನಿಮಗ್ ತೊಂದರೆ ಕೊಡ್ಬಾರ್ದು ನಿಮಗ್ ಟಾರ್ಚರ್ ಮಾಡ್ಬಾರ್ದು ನನ್ನ ಅವ್ಳು ಮಾಡ್ದು ಇವ್ಳಿಂಗ್ ಮಾಡ್ದು ಅನ್ಬಾರ್ದು ಅಂತಾನೆ ಒಂದ್ ಮೇಲೂ ಒಂದ್ ಮೆಸೇಜ್ ಹಾಕಿಲ್ಲ ನಿಮ್ಗೆ ನಾನ್ ಯಾಕೆ ಬರ್ತೇನೆ ಅವಾಗ ಅವಾಗ ಬಂದ್ ನಿಮ್ ಟಾರ್ಚರ್ ಕೊಡ್ಬಾರ್ದು ಅಂತ ನಾನ್ ಹಾಕೊಳ್ಳೋ ಬಟ್ಟೆ ಕರ್ತವ್ಯ ಗಂಡನು ನೆಮ್ಮದಿಯಾಗಿರುತ್ತೆ ಗಂಡ ಕುತ್ಕೊಂಡ್ ಹೋಗಿ ನನ್ ಮೇಲೆ ಚಪ್ಲಿ ನೋಡ್ಬೇಕು ಹೋಗಿ ರೂಮ್ ಬಂದ್ ಮಾಡಿ ಕೆಡದಲ್ಲಿ ಒರ್ಸ್ಕೊಂಡ್ ಪ್ರೂವ್ ಮಾಡಿ ಅಲ್ಲಿ ಎರಡ್ ತಡ್ಕೊಂಡಿದ್ದ ದುಡ್ಡಿಲ್ಲ ಅನ್ನೋ ಕಾರಣಕ್ಕೆ ಎಲ್ರು ಒತ್ತಡ ನೀವ್ ಹಾಕ್ತಿದ್ರಿ ಒಂದ್ ಸ್ಕೀಮ್ ಇತ್ತು ಅದು ಆಗಿಲ್ಲ ಇರ್ಲಿ ಬಿಡಿ ನಾ ಮಾತಾಡ್ತೀನಿ ಬಿಡಿ ನಾಳೆ ಸುಸ್ತಾಗ್ಬಿಟ್ಟಿದ್ದೀನಿ ನಡ್ಕ್ತಾ ಇದೀನಿ ಬಿಪಿಲಿ ನಾ ಮಾತಾಡ್ತೀನಿ ಥ್ಯಾಂಕ್ ಯು ಕೇರ್ ಕ್ಯಾರ